ಇಲ್ಲಿ ದಾರಿ ಹೆಂಗ್ ತಗೊಂತೀರಾ ಇದನ್ನ?
ಸ್ವಲ್ಪ ಮುಂದೆ. ಇಲ್ಲಾಂದ್ರೆ ಇನ್ನೊಂದು ಕಂಬ ಹಾಕೊಬೇಕು ಸರ್ ಇಲ್ಲೆಲ್ಲಾದ್ರೂ.
ಹೌದು ಸರ್. ಇನ್ನೊಂದು.
ಕಂಬ ಹಾಕ್ಬೇಕು.
ಈ కంబం తీసి అన్న, ఈ కంబం తీసి నెట్గా ఈ రోడ్డు తెచ్చండి.
ಈಗ ಬಿಜೆಪಿಯವರು ಇನ್ಮೇಲೆ ನಮ್ಮ ಸಿದ್ದರಾಮಯ್ಯ ಸಾಹೇಬರು ರಾಜೀನಾಮೆ ಕೇಳೋದು ಬಿಡಬೇಕು. ಅವ್ರು ಇನ್ನು ಕೇಳೋದಕ್ಕಿಂತ ಮುಂಚೆ ಕೇಂದ್ರದಲ್ಲಿ ವಿತ್ತ ಸಚಿವರಾದ ನಿರ್ಮಲಾ ಸೀತಾರಾಮನ್ ಅವರು ರಾಜೀನಾಮೆ ಕೊಟ್ಟ ಮೇಲೆ ಮತ್ತೆ ಬಂದು ನಮ್ಮನ್ನು ಕೇಳಲಿ ಅಂತ ಹೇಳ್ತೇನೆ. ರಸ್ತೆಗಳು, ಯು ಜಿ ಡಿ, ಚರಂಡಿ ವ್ಯವಸ್ಥೆನೇ ಇದೆ. ನಾನು ಹೇಳಿದೆ, ಚಿಕ್ಕಬಳ್ಳಾಪುರದಲ್ಲಿ ಬರೀ ಯು ಜಿ ಡಿಗೆ ಎಪ್ಪತ್ತ್ಮೂರು ಕೋಟಿ ಬೇಕು ಪ್ರಪೋಸಲ್ ಪ್ರಕಾರ. ಈಗ ನಾನು ಮೂವತ್ತ್ಮೂರು ಕೋಟಿ ತಂದಿದ್ದೀನಿ. ಅದೀಗ ಕೆಲಸ ಸ್ಟಾರ್ಟ್ ಆಗಬೇಕು. ಮಿಸ್ಸಿಂಗ್ ಲೈನ್ಸ್ ಎಲ್ಲ ಹಾಕ್ಸ್ತೀವಿ. ಆ ಮೂವತ್ತ್ಮೂರು ಕೋಟಿಯಲ್ಲಿ ಬರೀ ಹದಿನಾರು ಕೋಟಿ ಸೀವೇಜ್ ಪ್ಲ್ಯಾಂಟ್ಗೆ ಹೋಗ್ತಾ ಇದೆ. ಅದನ್ನೆಲ್ಲ ಆದಷ್ಟು ಇದೆಲ್ಲ ರೆಡಿ ಮಾಡೋ ಪ್ರಯತ್ನ ಪಡ್ತೀನಿ. ಇನ್ನೊಂದು ಮೂವತ್ತು ನಲ್ವತ್ತು ಲಕ್ಷದ ವರ್ಕ್ ಕೇಳಿದ್ರು, ಅದು ನನ್ನ ಫಂಡಲ್ಲಿ ಇಮಿಡಿಯೇಟಾಗಿ ಮಾಡಿಸ್ತೀನಿ ಸರ್. ನಾಲ್ಕನೇ ವಾರ್ಡು ನಮಸ್ತೆ ಚಿಕ್ಕಬಳ್ಳಾಪುರ ಮುಂದುವರಿಯಿತು. ಇನ್ನು ಒಂದು ಎರಡು ದಿನದಲ್ಲಿ ಇಪ್ಪತ್ನಾಲ್ಕನೇ ವಾರ್ಡ್ ಮುಗಿಯುತ್ತೆ. ಇಪ್ಪತ್ನಾಲ್ಕನೇ ವಾರ್ಡಿಗೆ ಸರಿಸುಮಾರು ಹದಿನಾಲ್ಕು ಕೋಟಿ ರೂಪಾಯಿ ಫಂಡ್ ತಂದಿದ್ದೀವಿ. ಈಗ ಅದು ಅಭಿವೃದ್ಧಿ ಕಾರ್ಯ ಸ್ಟಾರ್ಟ್ ಮಾಡಬೇಕು. ನಮಗೆ ಈ ಭಾಗದಲ್ಲಿ ನಮ್ಮೆಲ್ಲ ಲೀಡರ್ಸು, ನಮ್ಮ ಪೈಲಟ್ ಅಣ್ಣವರಾಗ್ಬೋದು, ಕೆ ಎಲ್ ಎಸ್ ಅಣ್ಣ ಆಗ್ಬೋದು, ನಮ್ಮ ಡೈರಿ ನಾರಾಯಣ ಸ್ವಾಮಿ ಆಗ್ಬೋದು, ನಮ್ಮೆಲ್ಲ ಮುಖಂಡರು, ನಮ್ಮ ಯುವ ಮುಖಂಡರು, ಮತ್ತು ನಮ್ಮೆಲ್ಲ ರಾಮ್ ಲಕ್ಷ್ಮಣನವರು, ಎಲ್ಲ ಪ್ರತಿಯೊಬ್ಬರಿಗೂ ಅವ್ರ ಜೊತೆಯಲ್ಲಿದ್ದು ಓಡಾಡಿ ಇಪ್ಪತ್ನಾಲ್ಕನೇ ವಾರ್ಡು, ಒಂದನೇ ವಾರ್ಡು ನಮ್ಗೆ ಭಾಳ ಆಶೀರ್ವಾದ ಮಾಡಿದ್ದಾರೆ. ಮನೆ ಮನೆಗೂ ಬಂದು ಅವ್ರ ಕಷ್ಟ ಕೇಳ್ತಾರೆ.